ಬಾಯ್ ಮಾಡಿ ನೋಡಿ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ?
ನೀನೇ ಹಾಡಿನಾಗ ಮಾಡಕ.
ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಇವತ್ತಿನ
ಹಾಡಕ ಅದನ್ನ.
ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್.
ಹಾಡು. ಮೋನ್ ಹಾಡಲ್ಲಿ ಕಾಕ ಸ್ಟೇಟಸ್ ಅದ ಅಡ್ಡೆ ಇರ್ತೇವೆ.
ನೋಡಿ ಸಿಸ್ಟರ್ಸ್,
ಅಕ್ಕ ಮನಿ ಸ್ಟೇಟಸ್ ಹಾಕ್ಬಿಟ್ಟಾನಪ್ಪ. Hi friends, hi friends, hi ಮಾಡ್ರಿ.
ಹಾಯ್ ಹಾಯ್ ಮಾಡ್ತಾನೆ, ಹಾಯ್ ಮಾಡು. ಹಾಯ್.
ಇವತ್ತಿಲ್ಲಿ ಎದಕ್ ಗುಡಿ ಬಂದೆವು. ಲಾ ಕೆಲಸ ಮಾಡ್ರ ಲಾ.
ಮುಂದಿನ ಕ್ಯಾಮ್ರಾ
ಈಗ ಅಷ್ಟು ಬರಂಗ್ ವಿಡಿಯೋ ಮಾಡ್ಬಿಡ್ಕ.
ಎಲ್ಲರೂ ಸೇರಿ
ಅಲ್ಲಿಂದ ಹೊರತ ಮೇಲಿಂದ ಬರಾಗ ಅಷ್ಟು ವಿಡಿಯೋ ಮಾಡಿ ಆಮೇಲೆ ಎಡಿಟ್ ಮಾಡಕ್ ಬರ್ತೈತಿ ನೋಡು, ದೇವ್ರದ್ದು ಅದೆಲ್ಲ ಹಾಕಿ.
ಮಾಲೆ ಹಾಕ್ತಾ ಇದ್ದಾರೆ ಫ್ರೆಂಡ್ಸ್. ಎಲ್ಲರೂ ಸೇರಿ.
ಸ್ವಲ್ಪ ಅಲ್ಲಿ ಮಾಡ್ಕೊತ ಬರೋಕ ಸ್ವಲ್ಪ ಸ್ವಲ್ಪ.
ಅಲ್ಲಿಂದ ಸ್ವಲ್ಪ ಮಾಡಿ ಆಮೇಲೆ ಇಲ್ಲಿ ಎಲ್ಲಾರ್ದು ಅಷ್ಟು ಮಾಡಿ ಫೋಟೋದಾಗ ಹಾಕ್ಬಿಡಕ.
ನಮ್ ಬೇಬಿ ನೀವು ನಾನು.
ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ದೀಪ ಹಾಕ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ದೇವರ ಗುಡಿಯಲ್ಲಿ 9 ದಿನ ಹಾಕ್ತಾರೆ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ನಾವು ದೀಪ ಹಾಕೋದು 5 ದಿನ ಫ್ರೆಂಡ್ಸ್. ನಮ್ಮ ತಾಯಿ ನೋಡಿ ಫ್ರೆಂಡ್ಸ್, ಎಲ್ಲ ಥರ ರೆಡಿ ಮಾಡ್ಕೋತಾ ಇದ್ದಾರೆ ಇವಾಗ. ನೋಡಿ ಫ್ರೆಂಡ್ಸ್, ಒಳಗಡೆ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಈ ಥರ ಅವರೇ ಹೂವನ್ನು ಹಾಕ್ತಾರೆ ಫ್ರೆಂಡ್ಸ್. ನೋಡಿ ಇಲ್ಲಿ ಚಂಪ ಬ್ಲೌಸ್ ಪೀಸನ್ನು ಈ ಥರ ಮಡಚಿಟ್ಕೊಂಡು ಪೂಜೆ ಮಾಡ್ತಾರೆ. ದೇವರಿಗೆ ನೈವೇದ್ಯ ಮಾಡ್ತಾರೆ.
ಜಂಪರ್ ಪೀಸ್. ಹಾ.
ಈ ಥರ ಕುರ್ಮಂಜ್ ಹತ್ರ ಸಿಗತ್ತೆ ಫ್ರೆಂಡ್ಸ್. ಅದನ್ನು ಗೋಡೆಗಳಿಗೆ ಮಾರ್ಕ್ ಮಾಡಿಕೊಂಡು ಕೊರೆದು ದೇವರಿಗೆ ಉಡಿ ತುಂಬಿ 5 ದಿನ ದೀಪವನ್ನು ಕಾಯ್ತಾರೆ ಫ್ರೆಂಡ್ಸ್. ಎಲ್ಲಮ್ಮ ದೇವಿಗೆ ದೀಪವನ್ನು ಹಾಕ್ತಾರೆ. ನೋಡಿ, ದೇವರಿಗೆ ನೈವೇದ್ಯ ಮಾಡಿದ್ದಾರೆ. ಈ ದೀಪ 5 ದಿನದವರೆಗೂ ಕಾಯಬೇಕು ಫ್ರೆಂಡ್ಸ್. ಇದು 5 ದಿನ ಇರಲೇಬೇಕು ಫ್ರೆಂಡ್ಸ್. ಹಗಲು ರಾತ್ರಿ ಕೂಡ ಕಾಯ್ತಾರೆ ಇದನ್ನು.
ನೋಡಿ ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೆ ನೋಡಿ.
ದೇವ್ರ ತೆಗ್ಯಾದ ಪಂಚಕ್.
ದೇವರಿಗೆ ಆರತಿ ಮಾಡ್ತಾ ಇದ್ದಾರೆ.
ತೆಗಿಲ ಒಟ್ಟು. ಶ್ರೇಯಕ್ಕ ಬೇಷ್ ಕೊಡು ಇಟ್ಟು. ಏನು ವಾಸನೆ ಬರ್ತದೆ.
ಶ್ರವ ಬಾಯನ್ ಕೈ ತೆಗಿ, ಚಂದ ಕೈ ಮುಗಿ.
ತೆಗ್ದೇವ?
ಇಲ್ಲ.
ಇಲ್ಲ.
ಏ ಮಾಡ್ರಿ.
ಬಂಡ್ರ ಹಚ್ಚಿಲ್ಲ, ಕೈ ಮುಗಿದ್ ಬಿಡ್ರಿ.
ನೋಡಿ ಫ್ರೆಂಡ್ಸ್, ಇದು ನಾಲ್ಕೈದು ದಿನಕ್ಕೆ ಈ ಥರ ದೇವರಿಗೆ ಪುರೆ ಥರ ಮಾಡಿ ಐದು ಥರ ಅದನ್ನು ರೆಡಿ ಮಾಡಿ ಈ ಥರ ಮೇಲೆ ಕಟ್ತಾರೆ ಫ್ರೆಂಡ್ಸ್.
ಗುಂಡ್ಗಾಜಲ್. ಬಂಡ್ರ ಹಚ್ಚಿಲ್ಲ, ಕೈ ಮುಗಿದ್ ಬಿಡ್ರಿ.
ಇದನ್ನು ಮಾವಿನ ತೊಳಲು.
ಗುಂಡ್ಗಾಜಲ್.
ತಲೆ ಮ್ಯಾಲೆ ಕಿರೀಟ, ಕಣ್ಣಲ್ಲಿ ಮಿಂಚು, ಮಹಾರಾಣಿಗದ್ದು ನೋಡು. ಕತ್ತಿಯ ತೆಗೆದು ಸಿಡಿದೆದ್ದು ನಿಂತರೆ ದುಷ್ಟರ ಸಂಹಾರ. ವರವಾಗಿ ಬಂದವಳು, ಊರಿಗೆ ಶ್ರೀರಕ್ಷೆಯಾದವಳು. ಇವಳೆ ನೋಡು ನಮ್ಮ ತಾಯಿ, ದ್ಯಾವ್ರೆ ಕೊಟ್ಟ ಶಕ್ತಿಯು. ಊರಿಗೆಲ್ಲ ಕಾವಲಾಗಿ ನಮ್ಮನೆಲ್ಲ ಹೊರೆವಳು. ಅನ್ನ ನೀಡಿ ಸಲಹು ತಾಯಿ, ಕೈಯ ಹಿಡಿದು ನಡೆಸು ದೇವಿ. ಇವಳೇ ಅನುಷ್ಕ ದೇವಿ ರಾಣಿ.
ಕುಟ್ಟಿ ಆಟ ಆಡ್ತಾ ಇದ್ದಾಳೆ. ಕುಟ್ಟಿ ಕುಟ್ಟಿ.